ರೀ ಏನ್ರಿ, ಎಲ್ಲ ಹೋದ್ರಿ ಇವ್ರು? ಎಲ್ಲ ಹೋಗ್ಯಾರ ಅಂತ ಕಾಣಿಸ್ತತಿ ಇವ್ರು. ಈಗ ಪಟ್ನ ಸರಿ ಫೋನ್ ಹಚ್ಬಿಡೋಣ. ಹಲೋ ರೀ ಸರ್. ಹಾಂ ರೀ, ನಾ ಯಾಮಿನಿ ಅದೇನ್ರಿ. ಹಾಂ ಅದ ರೀ, ನಮ್ಮ ಹುಡುಗರ್ನ ಒಂದು ಸ್ವಲ್ಪ ಮನೆ ಕಳ್ಸ್ಬೇಕಾಗಿತ್ರಿ. ಇಲ್ರಿ, ಫಂಕ್ಷನ್ ಹೊಂಟಿದ್ದೀವಿ ರೀ ಎಲ್ಲರೂ. ಹಾಂ, ನಮ್ಮ ಮನೆಯವರು ನಾನು ಹುಡುಗರು ಅಷ್ಟು ಹೋಗ್ಬೇಕಂತ್ರಿ. ಹಾಂ ರೀ, ಸ್ವಲ್ಪ ಸ್ವಲ್ಪ ಲಘು ಕಳ್ಸ್ಕೊಡ್ರಿ. ಆಯ್ತು ಆಯ್ತು ರೀ. ಇವ್ರಿಗೆ ಗೊತ್ತಾಗೋದು ಬೇಡ, ಪಟ್ನ ಹುಡುಗರ್ನ ಮನೆ ಕರ್ಸ್ಕ್ಯಾರ ಕರ್ಕೊಂಡು ಹೋಗ್ಬಿಡು ಹೊರಗೆ. ಇವ್ರು ಹೋಗ್ಯಾರಲ್ಲ, ಪಟ್ನ ಬಂದ್ಗಿದ್ದಾರ ಮತ್ತೆ.
ಸಾಲಿ ಹಂಗ ನೋಡಿ ಮಬ್ಬ ಬಡಿಸಿ ಮಕ್ಳು
ಏ ಬಿಡಲೇ,
ಹ್ಮ್ ಏನು
ದೊಡ್ಡ ಡಿ ಸಿ ಆಗೋರು ನಮ್ನಿ.
ನಡ್ರಿ ನಡ್ರಿ ಸುಮ್ ನಡ್ರಿ.
ಹೋಯ್ ನೌಕರಿ ತಗೋತಾರ ಬಡಿಸಿ ಮಕ್ಕಳು ಒಯ್ದು.
ಹ್ಞೂ, ಆಮೇಲೆ ಇದನ್ನೇ ಬರ್ದು ಕೊಡ್ತಾರ ಅವ್ರಿಗೆ.
ಏ ನೌಕರಿ ಯಾರ ತಗೋಲ್ರಿ, ಏನಾರ ತಗೋಲ್ರಿ ಲೇ, ನಡ್ರಿ ಲೇ, ಸುಮ್ಮ ಎದಕ್ ಬೇಕು ನಿಮ್ಗ?
ಆಯ್ತು ಬಾ.
ಆಯ್ತು,
ಏನು
ಇಟ್ಟು ಜಲ್ದಿ ಸಾಲಿ ಹೋಗಿ ಏನ್ ಮಾಡೋರು ನೀವು? ನೋಡ್ ಅನ್ಪಾಡ್ ಅಡ್ಸಿ ಮಕ್ಳು.
ಹಂಗ ಓಡ್ತಾರ ನೋಡು, ಅನ್ಪ ಅಡಿಸಿ ಮಕ್ಕಳು ಕುಂಡಿ ಕಾಲ ಹಚ್ಚಿ ಓಡ್ತಾರ. ಏ ಸದ್ಯ ನೌಕರಿ ಬರ್ತದ ನೋಡು, ಹಂಗ ಓಡ್ತಾರ.
ಹ್ಮ್ ಏ ನೋಡ್ಬಾರ್ದು, ಬರ್ದೇ ಕೊಟ್ಟು ಬಿಡ್ತಾರ ಅವ್ರಿಗೆ ಲೆಟ್ರ.
ಹ್ಮ್
ಹೋಗಪ್ಪ ನೀ ಆರ್ಮಿ ಆಗು, ಪೊಲೀಸ್ ಆಗತ್ತ.
ಎಕ್ಸಾಮ್ ಗಿಕ್ಸಾಮ್ ಬರಿಬೇಕು ಯಪ್ಪ, ಹಂಗ ಕೊಡುದಿಲ್ಲ ಅವ್ರ.
ಹೋಯ್ ಅಲ್ಲಿ
ಹ್ಮ್
ಕಸ ಹುಡುಗಿ ಮೂಲೆ ಹೋಗಿ ಕೂತಿ ಬಿಡ್ತಾರ ಕಡೆ.
ಹಾ
ಹ್ಮ್
ಅವ ಸರ್ ಬರ್ಬೇಕಾದ್ರ ಹನ್ನೆರಡು ಆಗ್ತದ, ಎಲ್ಲ ಕೆಲಸ ಮುಗಿಸಿ ಬರ್ಬೇಕಾದ್ರ ಅಯ್ಯಪ್ಪೋ.
ಹ್ಮ್ ಒಂದೊಂದು ಬಾಂಡೆ ತಿಕ್ ಬರ್ಬೇಕಲ್ಲ ಎಲ್ಲಾವು.
ಹ್ಮ್
ಹ್ಮ್ ಇಟ್ ಜಲ್ದಿ
ಹ್ಮ್
ಮೊದಲ
ಹೋಗಿ ಏನ್ ಮಾಡ್ತಾರೋ ಅಲ್ಲಿ, ಏನು ಟೈಮ್ ಪಾಸ್ ಆಕತ್ತ ಅವ್ರಿಗೆ ಹಚ್ಚ ಹಡ್ಸಿ ಮಕ್ಕಳಿಗೆ.
ಅದು ಬಿಡ್ರು, ಮೊನ್ನೆ ಊಟ ಕೊಡಕತ್ತಾರಲ್ಲಿ ತತ್ತೆ ಅಂತ ಕೊಡ್ಬೇಕಿಲ್ಲ, ಕೊಟ್ಟಾರಿ ಇವನ ಕಸ್ಕೊಂಡ್ಬಿಟ್ಟಾಲೆ.
ಹೋಲ್ ಬಿಡು. ಹ್ಮ್ ಎಲ್ಲ ಕಸ್ಕೊಂಡ್ ತಿಂದಾನ ಇವನೇ ಮೊನ್ನೆ.
ಮತ್ ನನಗ್ ಬೇಕಲ್ಲೇ,
ಹ್ಮ್ ಏನ್ ನಿನಗ್ ಸಾಲಂಗಿಲ್ಲ ಏನ್?
ಮತ್ ಸಾಲಾಗುದಿಲ್ಲ.
ಹಾಡಿಗಟ್ಲೆ ಇಟ್ರು ಸಾಲಲ್ಲ. ನೋಡ, ಆ ಎಮ್ಮೆ ಮೊಸರು ಇಡುತ್ತೆ, ಹಂಗ ಆಡ್ಬೇಕು ಇವನಿಗೆ.
ಅದು ಅದು ಅಲ್ಲಿ ಬಿಡು.
ಏ ಎದಕ್ಲೇ ಎದಕ್ ಬೇಕ
ಈಗ ಅವ್ವ ಅವ್ವ
ಏನೇನು ಗಾ
ಏನ
ಅವ್ವ ರೊಟ್ಟಿ ಮಾಡಿರ್ತಾಳ ಈಗ, ಒಂದೇ ಹುಟ್ಟು ಜಡದೆ ಅಂತ ತಿಳ್ಕೊಂಡು ನೀನು ಹೊಡೆದೇ ಬಿಡ್ತೀನಿ ಅಲ್ಲೇ.
ಹ್ಮ್
ಹ್ಮ್
ಹೊಡಿತ್ಯಾ ಇಲ್ಲ ಪಚಕ್ಕ ನಾನು ತುಳಿದ್ನಾರ ಹಂಗ ರಾಡಿ ಒಳಗೆ ಹಾಕಿ ನೋಡಿ.
ತುಳಿಬೇಡ ನೀ.
ಏನಾತ ಮತ್ತ?
ಏನೇನು
ಜಗಳ ಎದಕ್ ತೆಗಿಯತ್ರಿ ಮತ್ತ?
ನೀ ಎದಕ್ ತೆಗ್ಯಾಕತ್ತಿ?
ನಾ ಎಲ್ ತೆಗಿಯತ್ತ, ನಿನ್ನ ತೆಗಿಯತಿಲ್ಲ?
ಮತ್ ತೆಗ್ಯಾಕತ್ತಿ ಸುಂಬ ಈಗ.
ಹೊಡಿತ ನೋಡ ಮತ್ತ, ಬಾಳ ಅನ್ನಕತ್ತಲ್ಲ.
ಏನ್ ಏನ್ ಹೊಡಿತಿ? ಹೊಡಿ ನೋಡುಮು.
ಹೋಗಿತಾನ ಮತ್ತ, ಹೋಗಿತಾನ
ಬಿಡ ಗಾ ಸುಮ್ಬಿಡು,
ಹೊಲಸ್ ಗಿಲಸ್ ಮಾಡಿ ಒಂದಿನ ಬಾ.
ಮತ್ತ ತಣ್ಣ ಕುಂದಾನ.
ಹಂಗೆ ಅದಾನ ಬಿಡು ಅಲ್ಲಿ ನೋಡಿ. ಅದು ಬಿಡು ಅಲ್ಲಿ.
ನೋಡ್ರಿ ಮತ್ತ ಬಾ ಹೊಲಸ್ ಆಯ್ತು, ಹೊಡಿತಾವ ನೋಡ ಮತ್ತ.
ಆಯ್ತಳು, ಅದು ಬಿಡ್ಲಿ. ಮೊನ್ನೆ ಅವು ಚಿಕನ್ ಮಾಡ್ಯ ಕಿಶೆದಾಗ ಇಟ್ಕೊಂಬರ್ತಾರಪ್ಪ ಸಾಲ್ಯಾಗ.
ಅಯ್ಯಪ್ಪೋ,
ಸಾಕಾಗೈತಿ.
ಏ ನಾ ಎಲ್ಲಾರು ಇಟ್ಕೊಂಡ್ ಬರ್ತೇನೋ, ನಿನ್ಗೆ ಎದಕ್ ಬೇಕಾ?
ಈ ಎಲ್ರ ಇಟ್ಕೊಂಬಾರ ಒಮ್ಮಾರ, ನಿನಗೆ ಇನ್ನೊಮ್ಮೆ ಯಾರು ಕೇಳಲ್ಲ ಬಾ.
ಹ್ಮ್ ನಡಿ ನಡಿ ನೀ.
ಮತ್ ನಡ್ರ.
ರೀ ಇದೇನ್ ಮಾಡತ್ತೀರಿ ನೀವ?
ಯಾಮೆ ನೀವು ಒಂದು ಡೌನ್ಲೋಡ್ ಮಾಡಕತ್ತೀನಿ, ಒಟ್ಟ ಆಗಲಾಗೈತಪ್ಪ ಅದು.
ಅದನ್ನ ಬಿಡ್ರಿ, ತಗೋರಿ ಇದನ್ನ ತಲೆ ಇಕ್ರಿ.
ಏನು ಮಾಡಲಿ ನಾನು?
ಹ್ಮ್ ನೀವ ಇಕ್ರಿಪ್ಪ, ನಂಗೆಲ್ಲಾ ಕೆಲಸ ಮಾಡಿ ಮೊದ್ಲ ಬ್ಯಾಸರ ಆಗೈತಿ.
ಹಿಕ್ಕೋಬೇಕಿಲ್ಲಿ ಯಾಮಿನಿ, ಜಲ್ದಿ ಹೋಗಿ ಬಂದ್ಬಿಡಮ್ಮ.
ಹ್ಮ್
ಆ ಹುಡುಗರು ಬಂದು ಒಂದು ಗಂಟೆ ಬರ್ತಾರೇನ?
ಹ್ಮ್ ಆಯ್ತಾಯ್ತು. ಹ್ಮ್
ಆದ್ರೆ ಸೀರೆ ಬಾರಿ ಕಾಣತ್ತ ನಿನಗೆ.
ಹೌದಾ?
ಹಾಂ
ಇದ್ರಿ ಅವಾಗ ಹೊಸ್ದಾಗ್ ಲಗ್ನ ಆಗಿ ಬಂದಾಗ ಅವು ಕೊಟ್ಟಿದ್ವಲ್ಲ, ಅದನ್ನ ತೆಗೆದಿಟ್ಟಿದ್ದೆಪ್ಪ, ಭಾಳ ದಿನ ಆಗಿತ್ತಲ್ಲ, ಈಗ ಉಟ್ಕೊಂಡೇನ್ರಿ ಇದನ್ನ.
ಹಾಂ, ಈಗ ಇವತ್ತು ಬರಾಗ ಒಂದು ಚಲೋ ರೇಷ್ಮೆ ಸೀರೆ ತರ ನಿನಗ
ಖರೇಗ ರೇಷ್ಮೆ ಸೀರೆ ಕೊಡಿಸ್ತೀರಿ?
ಕರೆಗೂ.
ಹಾ
ಹಾ, ನಾವು ಹೋಗಿದ್ದು ಮಾತ್ರ ಹಡಿಸಿ ಮಕ್ಕಳು ಹೇಳ್ಬಾರ್ದೇನ?
ಪಾಪ ಹುಡುಗರು ಅಲ್ರಿ, ಸೂಟಿ ಕೊಟ್ಟ ಹೋಗಿದ್ದಿಲ್ಲ, ಸಾಲೆ ಸಾಲೆ ಹೋಗ್ಯಾವ.
ಬ್ಯಾನ್ ಅಂತಾರ ಅವ್ರು ಪಾಪ. ಹ್ಮ್, ಸಾಲ ಅದಲ್ಲ, ಏನ್ ಬೆಳೆದ್ರೆ ತಿನ್ನಾಕ ಬೇಕಂತ ಗಂಟು ಬರ್ತಾರೆ. ಏನ್ ಕೊಡ್ಸು ಸಾಲಲ್ಲಪ್ಪ ಹಡಿಸಿ ಮಕ್ಕಳವ್ರಿಗೆ.
ಸಣ್ಣ ಹುಡುಗರು ಅವ್ನ್ ಬಿಟ್ರೆ ಯಾರದಾರ ನಮಗ?
ಹ್ಮ್, ಹಳದಿ ಮೂರು ನಾ ಏನ್ ಮಾಡ್ಲಿ?
ಹ್ಮ್ ಆಯ್ತು.
ಬಾ ಬಾಬು ಮಾಮ ಎಲ್ಲಿ ಹೊಂಟ್ರು?
ಬಾರ್ ಒಳ್ಳೆದಾರ ಆರಾಮ್ ಪನಿ.
ಆರಾಮಲ್ಲ? ಹ್ಮ್ ಅಕ್ಕ ಎಲ್ಲಿ ಹೊಂಟ್ರಿ?
ಎಲ್ಲಿಲ್ಲಪ್ಪ, ಇಲ್ಲೇ ಬಾಗೇವಾಡಿ ಹೊಂಟಿದ್ದಿದ.
ಹೌದು, ಇಟ್ ರೆಡಿ.
ಹಾ, ಸ್ವಲ್ಪ ಕೆಲ್ಸ ಅದ, ಹೋಗ್ಬೇಕು ಜಲ್ದಿ.
ಏನು ಮಾಮ?
ಹಂಗೆ ಇರ್ತಾವಲ್ಲ ಎಲ್ಲಿಗಾರ ಹೊಂಟಾಗ ಏನು ಏನಂತ ಕೇಳ್ಬಾರ್ದು.
ಹಾಂ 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 ಹೊಡೆದಿ.
ಒಂದು ಮೊನ್ನೆ ಹೇಳಿ ಹೊಡೆದಿಲ್ಲ ನಿನಗೆ, ಮತ್ತೆ ಅದೇ ನಿನಗೆ
ಆಯ್ತು ಆಯ್ತು. ಮಾ ಎಲ್ಲದಾರ ನಿನ್ನ ಮಕ್ಕಳು?
ಅವ್ರ ಸಾಲಿಗಿರ್ಲಿ, ಅವ್ರು ಬರತ್ಕೆ ಪಟ್ನ ಹೋಗ್ಬೇಕಂತ ಮಾಡೇವಿ.
ಹೌದು, ಇವತ್ತೊಂದಿನ ಬಿಟ್ಟಿನ ಮಾಮ.
ನೀ ಯಾಕೆ ಹೋಗಿಲ್ಲ ಸಾಲಿಗೆ ಇವತ್ತು? ಹ್ಮ್, ಅವ್ರಿಗೆ ಹೇಳಿ ಮತ್ತೆ ಅಡಿಸಿ ಮಗನ ಅವ್ರನ್ನ ಸಾಲಿ ಬಿಡಿಸ್ಬೇಕು ನೋಡು.
ಏ ಇಲ್ಲ ಮಾಮ. ಮಾಮ ನಾನು ಬರ್ಲೆ ಬಾಗೇವಾಡಿ
ಎದಕ್ಕೆ ಇದ್ದ ಮಕ್ಕಳನ್ನೇ ಬಿಟ್ಟು ಹೊಂಟಿ ನಿನ್ ಕರ್ಕೊಂಡು ಹೋಗ್ಲ?
ಬರ್ತೀನಿ ಮಾಮ, ನಿನ್ನ ಜೊತೆ ಬರ್ತೀನಿ ಇವತ್ತೊಂದಿನ.
ಏ ಬ್ಯಾಡ ಹೋಗಲ್ಲ, ಹೋಗ್ ಕಡಿ. ಬ್ಯಾಡ ಬ್ಯಾಡ ಬ್ಯಾಡ, ನಮ್ಮ ಹುಡುಗರನ್ನೇ ಬಿಟ್ಟು ಹೊಂಟ್ರಿ, ನಿನ್ನ ಕರ್ಕೊಂಡು ಏನು ಮಾಡ್ಲಿ?
ಬೇಡ
ಹೋಗೋ ಹೋಗು ಹೋಗು ಓಕೆ.
ಹೋಗ್ಲಿ ಮಾಮ, ಬರ್ತೀನಿ ನೋಡ.
ಬ್ಯಾಡಲ್ಲಪ್ಪ ಬೇಡ. ಮತ್ತೆ ಯಾವಾರ ಬರಾಕತ್ತವ?
ಆಯ್ತಾಯ್ತು.
ಯಾಮಿನಿ, ಇದು ಹೌದಲ್ಲ ಹುಡುಗ?
ಹ್ಮ್ ಹ್ಮ್
ಆ ಬಂದ್ ಹುಡುಗರಿಗೆ ಸಾಲಿ ಬಿಡ್ಸೋದು ಅದು ಮಾಡೋದು ಮಾಡ್ತಾ ಅಂತ ನೋಡಿವ.
ಇವ ಅಯ್ಯಯ್ಯೋ ಭಾಡೆ ಬರ್ತಾಳೆ ಇನ್ನೊಂದ್ಸತಿ ಹೇಳ್ಬೇಕಿಲ್ರಿ ನೀವು ನೀವು ಆಗ ಹೇಳ್ಬೇಕಿಲ್ರಿ ನನಗ.
ಹಾ, ಇವ್ ಸ್ವಲ್ಪ ವಾರ್ನಿಂಗ್ ಕೊಡ್ಬೇಕು ಇವಂಗ. ಅವ್ರ ಅವ್ವ ಅಪ್ಪ ಹೇಳೋ ಯಾಮಿನಿ ಸ್ವಲ್ಪ. ಏ ನನಗೆ ಗೊತ್ತು, ಮೊನ್ನೆ ಅವ್ರ ಸರ್ ಅಂದ ಶಾಲೆಗೆ ಹೋಗ್ಲತ್ತೀವಿ ಒಟ್ಟ.
ಹೌದಾ? ಅಯ್ಯಯ್ಯೋ, ಇದ್ರ ಮಾರ್ಯಮ್ಮನ್ನ ಹಾಕ್ಲಿ.
ಹ್ಞೂ ಹೋಗಮ್ಮ, ನೀ ಪಟಕನ್ ಹೋಗು, ಸ್ವಲ್ಪ ಪಟ್ಟನ್ ಹೋಗು, ನನಗೆ ನೀರು ಕೊಡೋಕೆ ಸ್ವಲ್ಪ ಹೋಗು ಹೋಗು ಜಲ್ದಿ ಹೋಗ್.
ಹ್ಮ್
ಪಾಲ ಕಡಿಸಿ ಮಕ್ಕಳು ಬಂದ್ರ ತಿಕ್ಕೋ ಬೆನ್ನ ಹತ್ತಾರ ಈಗ. ಜಲ್ದಿ ಕೊಡಪ್ಪ.
ರೀ ಒಳಗ ಬಂದ್ ಕುಡಿ ಬರ್ರಿ ನೀರ್ ನೀವ.
ಓ ಒಳಗೆ ಬರ್ಲ?
ಹಾ ಬರ್ರಿ ಇಲ್ಲೇ
ನೀರು ಕೊಡೋಕೆ ಒಟ್ಟು ಬ್ಯಾಸರ ನೋಡಕಿ.
ರೀ, ಪಟ್ಟ ಬರ್ರಿ.
ಹಾ ಬಂದ್ ನಿಂದ್ರಪ್ಪ.
ತಗೋರಿ ಇದನ್ನ, ಕಿಲಿ ಹಾಕ್ರಿ ಇದನ್ನ ಪಟ್ನ.
ಕಿಲಾಕ್ಲೆ
ಹ್ಮ್ ಹೊತ್ತಾಗೈತ್ ನೋಡ್ರಿ ಇಲ್ಲಿ.
ಎಲ್ಲಿ ಹೊಂಟಿರಲ್ಲ?
ಎಲ್ಲಿ ಹೊಂಟ್ರಿ?
ಕೀಲಿ ಹಾಕಕತ್ತೀರಿ?
ಬಂದ್ರಪ್ಪ ಅಡಿಸಿ ಮಕ್ಕಳು.
ಯಪ್ಪು ಪ್ಯಾಂಟ್ ಎತ್ತದ ಹುಟ್ಟನ.
ಯವ್ವ ಸೀರೆ ನೋಡಿ ಎಂತದ್ ಹುಟ್ಟ.
ಎಲ್ಲಿ ಹೊಂಟಿರಿ?
ಅಲ್ಲಲ್ಲ
ಯಾಕೆ ಬಂದ್ರಲೇ?
ಎಲ್ಲಿ ಹೊಂಟಿರಿ?
ನೀ ಎಲ್ಲಿ ಹೊಂಟ್ರಿ?
ನಾವ್ ಎಲ್ಲಿಗಿಲ್ಲ, ನೀವ್ ಎಲ್ಲಿಗೆ ಹೊಂಟ್ರಿ?
ನೀವ್ ಎಲ್ಲಿಗೆ ಹೊಂಟಿರಿ ಅದಕ್ಕೆ ಬಂದೀವಿ ನಾವು.
ಏ
ಸಾಲಿಗೆ ಹೋಗ್ಕಿಲ್ಲ ನೀವು?
ಆ
ಸಾಲಿಗೆ ಹೋಗ್ಬೇಕಿಲ್ಲ?
ನಮ್ ಸಾಲಿ ಕಳ್ಸಿ ನೀವು ಎಲ್ಲಿ ಬ ಇಲ್ಲಿ ಎಲ್ಲಿ ಹೊಂಟ್ರಿ ನೀವು?
ಏ ಖಾಲಿ ಹೋಗಿ ಅಂದ್ರೆ ಹೇಳ್ತೀನಿ.
ಅಲ್ಲ, ಸಾಲಿಗೆ ಹೋಗೋದ್ ಬಿಟ್ಟು ಇಲ್ಲಿಗೆ ಯಾಕೆ ಬಂದ್ರಿ?
ಏ ಇಲ್ಲ, ಮಾಸ್ತರ್ ಬರ್ಬೇಕಂದ್ರೆ ಏನೋ ಒಂದ್ ಆಕತಿ, ಅಲ್ಲಿ ಮಟ್ಟ ಏನ್ ಮಾಡ್ಬೇಕಂತ ಬಂದ್ವಿ.
ಹ್ಮ್
ಅಲ್ಲ, ಒಂದ್ ಎಕಕ್ಕ ಹತ್ತು ಗಂಟೆಗೆ ಪ್ರಾರ್ಥನೆ ಆಗತ್ತಿಲ್ಲ.
ಎಲ್ಲಿ ನನ್ಗೆ ಗೊತ್ತಿತ್ತು ಇವ್ರು ಎಲ್ಲಿ ಹೊಂಟಾರ.
ನಾನು ನಡಿ ಬಿಟ್ಟು ಬರ್ತೀನಿ, ನಡಿ ಸಾಲಿಗೆ ಬಿಟ್ಟು ಬರ್ತೀನಿ.
ಏ ಬ್ಯಾಡ,
ನಮ್ಮ ನಾವು ಬರ್ತೀವಿ, ನೀ ಎಲ್ಲಿ ಹೊಂಟಿ?
ನಾ ನಾವೆಲ್ಲಿಗೆ ಹೋಗ್ಬೇಕು ಮಾರ್ಯ, ಇಲ್ಲೇ ಹೊಂಟೀವಿ.
ನಾವು ಬರ್ತೀವಿ.
ಮತ್ ಕೀಲಿ ಎದಕ್ಕಾಗತ್ತಿದ್ಯಾ?
ಕೀಲಿ
ಇಲ್ಲಿ ಯಾಕೆ ಹೊಂಟಿ ಮತ್ತೆ ಯಾರು ಮನೆ ನೀವು ಸಲುಗಿರುತ್ತೆ.
ನೀವು ಎಲ್ಲಿ ಹೊಂಟ್ರಿ?
ನಾವ್ ಇಲ್ಲೇ ಹೊಂಟಿವ.
ಹಾ, ನಾವು ಬರ್ತೀವಿ.
ಹ್ಮ್
ಹೊಡಿದ್ಯಾಂಜನ
ಏ ಬ್ಯಾಗ್
ಹಾ, ಹೊಡಿತೀಯ?
ಹೊಡಿದ್ಯಾಂಜನ
ನಾವು ಬರ್ತೀವಿ, ನಾವು
ಹೊಡಿತೀಯ?
ನಾವು ಬರ್ತೀವಿ.
ಬರ್ತೀವಿ,
ಹೊಡಿದ್ಯಾಂಜನ.
ಏ ಏ
ಏ
ನಾವು ಬರ್ತೀವಿ,
ಏ ಏರ್ರಿ ಮ್ಯಾಲ ಮ್ಯಾಲ ಏರ್ರಿ, ಕರ್ಕೊಂಡೋಗ ಸರ್ಲ.
ಬಿಡ್ರಿ ಅಡಿಸಿ ಮಕ್ಕಳು ಬಿಡ್ರಿ.
ನಾವು ಬರ್ತೀವಿ.
ಯಪ್ಪ
ನಾ ಹೇಳ್ರಿ ಕೇಳಲ್ಲ.
ಯವ್ವ ಯವ್ವ ನಾ ಒಲ್ಲಪ್ಪ, ಎಂತ ಬಾಡೆಗೊಳದಿರ್ಲ ಅಪ್ಪಳ ಅವ
ಏ ನಾವು ಬರ್ತೀವಿ ಅಂತ ಹೇಳ್ರಿ ಆಯ್ತಿಲ್ಲ.
ಹ್ಞೂ ಮತ್ತೆ ಕರ್ಕೊಂಡ್ ಹೋಗ್ಬೇಕು.
ಎಂತ ನೋಡು.
ನಾ ಹೊರ ಹೋಗ್ತೀನಿ ಬರ್ತೀರೇನು?
ನಾವೆಲ್ಲಿ ಹೊಂಟಿವಿ?
ಮತ್ ಇಲ್ಲೇ ಹೊಂಟ್ರಿತ್ತಲ್ಲ, ನಾವು ಬರ್ತೀವಿ.
ನೀ ಎಲ್ಲಿಗೆ ಹೊಂಟಿಲ್ಲ
ಯಪ್ಪ ನನ್ನ ಕೂಸ್ಗುಡ್ರೆ ಕುಂದ್ರಿ ಇಲ್ಲಿ ಹೇಳ್ತೀನಿ.
ಹಾ, ನಾವು ಬರಮ್ಮ.
ಶಾನೆ ನನ್ನ ಮಕ್ಕಳ ಕುಂದ್ರ ಯಪ್ಪ, ಸುಮ್ಮಿರಿ ಕುಂದ್ರಪ್ಪ.
ಏ ನಿನಗೆ ತಿಳಿತಲ್ಲ, ಗೊತ್ತಾಗಲ್ಲ ಸಾಲೆ ಹೋಗ್ಕೊ.
ಚಂದಗೆ ಸಾಲಿ ಹೋಗಿ ನಾಲ್ಕು ಅಕ್ಷರ ಕಲ್ತ್ಕಾರ ನಮ್ಮ ಹೆಸರು ತರ್ತೀವಿ ಅಂದ್ರೆ ಏನ್ರಲ್ಲ ಇದು?
ನನ್ನ ಕಣ್ಣಿಗೆ ಹೊಡಿತಾನ ಅಡಿಸಿ ಮಗ, ಹೊಡಿತಾನ ಅಂದ್ರು
ನೀ ಯಾರು
ಅಲ್ಲಿ ಊಟನೇ ಮಾಡಲ್ಲಾಗ್ಯಾರ,
ನಾನು ಒದಿನ
ಹೊಡೆದಿಲ್ಲ, ಇವ ಹೊಡೆದಾನ.
ಅಲ್ಲಿ ಬಿಸಿ ಊಟನೇ ಮಾಡಲ್ಲಾಗ್ಯಾರ.
ಬಿಸಿ ಊಟ ಮಾಡ್ತಾರ, ಒಂದೂವರೆ ಎರಡು ಗಂಟೆ ಕೊಡ್ತಾರ, ಈಗ ಕೊಡ್ತಾರ ಹೋಗುರ್ನಿ.
ಏನು ಒಂದೂವರೆ ಎರಡು ಗಂಟೆ ಉಪ್ಪಿಟ್ಟು
ಉಪ್ಪಿಟ್ಟು ತಿಂದು ಹೋಗಿರಿಲ್ಲ ಆಗಲೇ.
ಸರೇ ಬರ್ತಾನೆ, ಎಲ್ಲ ಕೆಲಸ ಮುಗ್ಸೊಂದು ಎರಡಕ್
ಉಪ್ಪಿಟ್ಟು ತಿನ್ಬೇಕಂದ್ರೆ ಅಲ್ಲಿ ಅದಾನ ಡಬಲ್ ಹೊಡ್ಸಿ ಮಗ ಅಲ್ಲ ಅಲ್ಲ
ಏ ಬೈಬೇಡ್ಲೇ ನೀ.
ಎಲ್ಲ ತಿಂತಾರ.
ಇಟ್ಟು ಖಾಲಿ ಮಾಡ್ಯಾನವ. ಶಾಲೆಗೆ ಏನ್ರ ತರ್ತಾನ, ಹೊಟ್ಟ ಕೊಡಂಗಿಲ್ಲ.
ಯವ್ವ ಯವ್ವ ಯವ್ವ, ಅಲ್ಲ ಕುಂದ್ರಿಲಿ, ನೀವು ಸಾಲಿಗೆ ಹೋದ್ರ ಅಷ್ಟ ನನ್ನ ಮನೆ ಶಾಂತ ಇರ್ತದ ನೋಡು. ಚಿರ್ರಬರ್ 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 ಹಚ್ಚಿ ಬಿಡ್ತೀರಿ. ಮನುಷ್ಯರ ಏನದಿರ್ಲ ನೀವ?
ಏ ಅದು ಬಿಡ್ರಿ, ಎಲ್ಲಿ ಹೊಂಟ್ರಿ ಹೇಳ, ನಾನು ಬರ್ತೀನಿ.
ನಿಮ್ಮ ಅಪ್ಪನ ಕಾಲು ಹೊತ್ತು ಬೈಲೆ ಕಾಲು ಮಾಡಿದಿ.
ಅಬ್ಬ ನಾವು ಬರ್ತೀವಿ.
ಹಾ ಕರ್ಕೊಂಡ್ ಹೋಗ್ತಾನ ಬಾಲೆ. ಹಾ ಬರ್ ಬರ್
ಏ ಮನುಷ್ಯರ ಏನಿದಿರಲ್ಲ ನೀವು? ಅಪ್ಪ ಕೊಡ್ತೀರಿ ನೋಡ್ರಿ ಇಲ್ಲಿ ಕಾಲ್ ಬೆನ್ನಿಗೆ ಹೋತ್ರಿ ಈಗ ಒಂದ್ ಕಾಲು.
ಒತ್ ಬಾಲೆ.
ಕರ್ಕೊಂಡ್ ಹೋಗ್ತಿಲ್ಲಪ್ಪ.
ಹ್ಞೂ ನಾವು ಬರ್ತೀವಪ್ಪ.
ಮೂರು ಇಟ್ಟು ಬಿಡಿದ ಕಾಲ ಅಡಿಸಿ ತೆಗೆ ಕಾಯ್ತಿ ಕತ್ತಿಗಿಲೆ ಬಂದ್ರ
ಇಲ್ಲ,
ಏನಾತ?
ಮಕ್ಕಳು ನಾನು ನುಗ್ಗಿಸಿ ಹೊಡಿತೀರಲ್ಲ ಗೊತ್ತಿಲ್ಲ ನಂದು.
ಅಲ್ಲಲ್ಲ ಕೊಡೋಣ ಮಸಡಿಗೆ ಒಂದ್ ನಾಲ್ಕ.
ಈ ಅಡಿಸಿ ಮಗ ನನಗೆ ಹೊಡ್ಯಾಕ್ ಬರ್ತಾನೆವ.
ನೀ ಎದ್ ಕಾಲ ಹಿಡಿಯತ್ತಿ ಒಪ್ಪ ನೀ?
ನನಗೆ ಹೊಡಿತಿ
ಏ ಮತ್ ನಮ್ ಕರ್ಕೊಂಡ್ ಹೋಗ್ಬೇಕಲ್ಲ.
ಇವ ಮಗ ಇಟ್ಟದ ಮಗ ನನಗೆ ನನಗೆ ಹಾರ ಹೊಡ್ಯಾಕ್ ಬರ್ತಾನೆವ.
ಎಲ್ಲ ಬಾಡಿ.
ಎಲ್ಲಿ ಅವ?
ಇವ ನೋಡವ ಕಾಡ್ ಪಾಪಾಗ ಹಡಿಸಿ ಮಗ ನನಗೆ ಹೊಡಿತಾನ ಬಂದು.
ಮತ್ ನಾನು ಕರ್ಕೊಂಡ್ ಹೋಗ್ಲ?
ಹಾ ನೀನ್ ಹರ್ದಿದ್ ತಪ್ಪಲ್ಲ ನಾನು.
ಏ ಅಪ್ಪ ನಾನು
ಹಾ ನಿನ್ನೂ ಕರ್ಕೊಂಡು ಹೋಗ್ತೀನಿ, ಒಟ್ಟು ಕರ್ಕೊಂಡು ಹೋಗ್ಲಿ.
ಬಾ ಬಾ ಕಾಲ್ ಹತ್ರಲೇ ಕಾಲ್ ಹತ್ರ.
ಹಡಿಸಿ ಮಕ್ಕಳ ಸಾಲಿಗೆ ಬರ್ಲೇ ನೀವು ಸುಮ್ಮ.
ಏ ಬಿಡಲ್ಲ ಬಾಡೆ, ಕಾಲು ಹೊತ್ತಿರೇನ್ ಕರ್ಕೊಂಡ್ ಹೋಗಾನಂದೆ. ಏ ರೀ ಕರ್ಕೊಂಡ್ ಹೋಗ್ರಿ, ಸಾಲಿ ಬಿಟ್ಟು ಬರೋಗ್ರಿ ಅವ್ರನ್ನ.
ಏ ಯಾಕ್ ಬೇ ನಾವ್
ಏ
ಯಪ್ಪ
ಬರವ್ರ.
ಹೇಳ್ರಿ ಕಾ ನೀವು ಹಿಂಗ್ ಬಿಟ್ರ ಆಗಲ್ಲ.
ಅಲ್ಲ ನಿಮ್ಮ ಅವ್ರ
ಯಪ್ಪ ಏನು ಮಾಡ್ಬೇಡ, ಇವ್ರು ಇಬ್ರಿಗೆ ಇಲ್ಲೇ ಬಿಡು, ನಾ ಒಬ್ಬನೇ ಬರ್ತೀನಿ.
ನಿನ್ನ ಕಾಲ್ ಮರ್ದಿ ಹೊಡಿತೀನಿ ನೀನು ಬಾಡೆ.
ಯಾಕೆ ಕುಡಿತಿ?
ಕೈ ಕೊಡ್ರಿ
ಬಾ, ಏ ಕರ್ಕೊಂಡ್ ಹೊಂಟ್ರ.
ಹೇಳ್ರಿ ಮ್ಯಾಲ.
ಯಮ್ಮ
ಯಪ್ಪು.
ಏಯ್ ಬ್ಯಾಗ್ ಹಾಕೋರ್ ಹಾಕೋರ್ ಬ್ಯಾಗ್ ಹಾಕೋರಿ. ಬಡಗಿ ಬಡಗಿ ತಗೋಲೆ ನಿಮಗ.
ಎದಕ್ಕ?
ಯಾಕ ಸಾಲಿಗೆ ಹೋಗ್ಲ, ನೆಟ್ಟಗ ಅಕ್ಷರ ಕಲೀರಿ.
ಏ ಹೋಗಬೇ, ನಾವ್ ಬರ್ತೇವೆ.
ಅಯ್ಯಪ್ಪ
ದಾನ್ಲೆ ಮಾಡ್ಬಾರ್ದೇನೆ?
ಹಾ, ಬರಲ್ಲ, ನಾನಿ ಬರಲ್ಲ, ಸುಮ್ ಬರ್ತೀವಿ.
ಹಾ ನಿಮ್ಮ ಅಪ್ರಾಣಿ ಮಾಡು
ನಮ್ಮ ಅಪ್ಪರ ನೀವು
ನನ್ ಆಯ್ತು ಬಿಡು.
ನಿನ್ನ ಹಳೆ ನೀನ ಮಾಡಿಸ್ಕೊತಿಲ್ಲ
ನಿಮ್ಮವ್ರ ಯಾರು ಮಾಡು.
ರೀ. ಯಾಕ್ರಿ ನನ್ ಯಾಕ್ರಿ?
ಬ್ಯಾಡ ಬ್ಯಾಡ ಬೇಡ. ನಿಮ್
ಮೊದ್ಲ ಊರ್ ಪರ್ಪಸ್ಗಳದ ಇವ.
ಆಯ್ತು ಅದು ಕಿಲಿ ಆಗ್ರಿ ಹೋಮ್ರಿ. ಬ್ಯಾಗ್ ಒಳಗಿಡ್ರಿ,
ಒಳಗಿಡಂ ಬರ್ರಿ. ಸೈದನ
ತೆಗೀರಿ ಕಿಲಿ ತೆಗೀರಿ. ಚಾವಿ ನೋಡ್ಗ ಬ್ಯಾಗ್ ಇಡ್ರಿ ಒಳಗ. ಒಳಗಿಡವಲ್ಲೇ ಒತ್ತತ್ತು ಒಳಗಿಡ್ರಿ.
ಚಂದ ಇಡ್ರಿ ಮತ್ತ ಹರ್ವಿರಿ ಎಲ್ಲ ನಿಮಗ ಹೊರೆ ಮಾಡಕಸ್ತಾರ ನೋಡ್ ಮತ್ತ ಆಮೇಲೆ.
ನೀ ಅದಕ್ಕ ಬೇ ಹೊರೆ ಮಾಡ್ತೀಯ?
ಮತ್ರಿ ನೀವು ಬಿಟ್ಟು ಹೋದ್ರಂದ್ರ
ಯವ್ವ ನನಗ್ ಮೊದ್ಲ ಸಾಕಾಗೈತಪ್ಪ, ನನಗ್ ನಿಮ್ ನಿಮ್ ಕಾಲಾಗ ಆಗಕತ್ತಿಲ್ಲಪ್ಪ.
ಏನಾಗತ್ತಿಲ್ಲ.
ಅಯ್ಯೋ ಹರಿಯಾಗಿನ ಸಂಜೆ ಎದ್ ಮಾಡುದು ಮಾಡುದು.
ನೋಡಲ್ಲಿ ಒಟ್ಟ ದಾಲ್ನಿ ಮಾಡ್ಬಿಡ್ರಿ ಏನ.
ಹಾ
ಸುಮ್ ಬರ್ತೇವಿ.
ಬಾಗಡಿ ಹೊಂಟಿ ನಾವು.
ಹಾ, ಬಾಗಡಿಗೆ
ಹಾ, ನಾವು ಬರ್ತೀವಿ.
ಹಾ
ಏನ್ ತಗೋತಿ ನಮಗ?
ನೋಡ್ ಹೇಳ್ತೀನಿ, ಅದನ್ ಕೊಡ್ಸು ಇದನ್ ಕೊಡ್ಸು ಅನ್ನಂಗಿಲ್ಲ ನೋಡ. ನಾವೇನ್ ಕೊಡ್ಸು ತಿನ್ಬೇಕು, ಸುಮ್ ಬರ್ಬೇಕು.
ಯಪ್ಪ, ಬಾಗಿಡಿ ಗಾರ್ಡನ್ ಐತಿ, ಅಲ್ಲಿ ಹೋಗು.
ಹ್ಮ್ ಆಕಿ ನಾನು ನಿಮ್ಮ ನಾ ಮದುವೆ ಆಗಿಂದ ನಿಮ್ಮದ್ ನಿಮ್ಮ ನಿದ್ರಾಗೇ ಆಗ್ಬಿಟ್ಟದ ಮಗನೇ ಜೀವನ. ಆಕಿನ ಕರ್ಕೊಂಡು ಹೋಗ್ಬೇಕಂದೆ ಬ್ಯಾನ್ ಹತ್ತಿರ ನಾಯಿಗತ್ಲೆ ಅಡಿಸಿ ಮಕ್ಕಳು ನಡ್ರಿ ನಡ್ರಿ ದಾಲ್ನಿ ಮಾಡ್ರಿ ಅಣ್ಣಾಗ
ಏ ನಾವು ಬರ್ತೇವಲ್ಲ ಹಂಗ.
ಹಾ
ಅಲ್ಲಿ ಮಂದೆ ಹೊಡಿಬೇಕು ನಿಂಗೆ ಬಂದು
ಏ ಇಲ್ಲ, ಏ ಹೊಡಿಬೇಡಲೇ ಈ ಸಲ.
ನೀ ಹೊಡಿಬಲ್ಲಿಪ್ಪ.
ಹೇಳವಂಗ ಮೊದಲ.
ಏ ಬರ್ಲೇ, ನಡ್ರಿ ನಡ್ರಿ.
ನಡ್ರಿ ನಡ್ರಿ ಬಾ.
ಅಯ್ಯೋ ಕರ್ಮ.
ಇಲ್ಲಿ ನೋಡ್ಲಿ, ಅಲ್ಲಿ ಹೋಗಿಂದ ಒಮ್ಮಲಿಗೆ ದಾನ್ಲಿ ಪಾನ್ಲಿ ಮಾಡ್ಬೇಡ್ರೇನ.
ಹ್ಮ್
ಹಾ
ಅಲ್ಲಿ ಹೋಗಿಂದ ಸೀದಾ ದೇವ್ರ ನಮಸ್ಕಾರ ಮಾಡ್ದು ಸೀದಾ ಕೂತ್ಬಿಡ್ದು.
ಹ್ಮ್ ಹ್ಮ್
ನನಗೆ ಏನ್ ಕೊಡ್ಸಕ್ ಹೋಗ್ಬೇಡಪ್ಪ.
ಹಾ
ನನಗೂ ಏನು ಕೊಡಿಸ್ಬೇಡಪ್ಪ ನೀ.
ನನಗೇನು ಕರ್ಸಕ್ ಹೋಗ್ಬೇಡಪ್ಪ ನೀ.
ಹಾ,
ನಿಮ್ಗೆ ಯಾರಿಗೇನು ಕೊಡ್ಸಲ್ಲ ನಾನು, ನಿಮ್ಮ ಅವ್ಗೆ ಒಂದು ಚಲೋ ರೇಷ್ಮೆ ಸೀರೆ ಕೊಡಿಸ್ಬಿಡ್ತೀನಿ ನಾನು. ಹಾ
ಅದ್ರಾಗ ಏನ್ರ ರೊಕ್ಕ ಉಳ್ದಂದ್ರ ನಮಗೂ ಕೊಡ್ಸ್ಬಿಡು.
ಹಾ
ಅದ್ರಾಗ ಉಳ್ದು ಅಂದ್ರೆ ನಿಮ್ಗೆ ಫೋನ್ ಪೇ ಮಾಡ್ಬಿಡ್ತಂತ.
ಹಾ,
ಹಾ
ಮಣ್ಣಿನ ಮಗನು
ಮಣ್ಣಿನ ಮಗನು ಇವನು
ಮಗನು ಇವನು ಕೊಡಗೈ ಜಾನಿ,
ಕೊಡಗೈ ಜಾನಿ,
ಕೋಟಿ
ಚಿನ್ನದ ಮಗನು
ಚಿನ್ನದ ಮಗನು
ಮೂವತ್ತು ಮನೆತನವು
ಇವನು.
ಜಾಣ
ದಾನವೇ ಇವರಿಗೆ ಸಿದ್ಧನು.
ಸಾಕ್ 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 ನೋಡಿ
ನೀವ್ ಹಿಂಗ ಏನಾರ ಅನ್ನಕತ್ರ ಉಬ್ಬಿಕೇರ್ ಮ್ಯಾಲ ಹೋಗ್ಬಿಡ್ತಾನ. ಸುಮ್ ನಡ್ರಲ್ಲ, ಎದಕ್ ಬಂದೈತಿ?
ಇರ್ಲಿ ತಗೋ, ಭಾರಿ ಚಲೋ ಇವ್ರು.
ರಸ್ತ ಐತ್ರಿ ಇದು ಮನಿ ಅಲ್ಲಿದ.
ಅವ್ರನ್ನ ಸರಿಗಪ್ಪ ಕಳ್ಸ್ಬೇಕಂತ ಮಾಡಿನ
ಅಯ್ಯ ನಿನ್ನ ಮಸಡಿಗೆ ಬಾ.
ಹಾ ಹೊಕ್ಕೇವ್ರಿ ನಾವು.
ಅಲ್ಲ, ಸರಿಗಪ್ಪದಾಗ ಮಸ್ತ್ ಫಸ್ಟ್ ಬರ್ ಫಸ್ಟ್ ಬರ್ತಾರ ಫಸ್ಟ್
ಮೊದಲ ಚಂದಗೆ ಚಂದಗೆ ಅಕ್ಷರ ಕಲೀರಿ ಸರಿಗಮಪ್ಪ ಸರಿ ರೀ. ಮೊದಲ್ ಚಂದಾಗ ಸಾಲಿ ಹೋಗ್ಯಾರ, ಸಾಲಿ ಕಲಿ ನೆಟ್ಟಗ.
ಅಲ್ಲಿ ಸರಿಗಪ್ಪದಾಗ ಅವನ್ ಕರೆಸ್ತಾರ, ನೀ ಹತ್ತಿ ಬಿಡಕತ್ತಿ ಕಣ್ಣ ಹಾಕಿಬಿಡಕತ್ತಿ.
ಸುಮ್ ಬರ್ರಿ.
ಚಂದಾಗಿ ಆಯ್ತು ಆಯ್ತು ನಡಿ ನಡಿ ಬರ್ಲಿ. ಹಾ ನಿಮ್ ಸರಿಗಪ್ಪ ಕಳ್ಸ್ದಂತ ಚಂದ ಹಾಡಕತ್ತಿರಲ್ಲಿ.
ಹೂವಪ್ಪ ಕಳ್ಸು ನನಗ.
ಹ್ಮ್ ಬಾ ಬಾ ಬರ್ರಿ ಬಡಾಡ ಬರ್ರಿ ನಡ್ರಿ. ಕುಂದ್ರಲಿ ಇಲ್ಲೇ ಕುಂದ್ರಿ ಕುಂದ್ರಿ. ನಾವು ಅಲ್ಲ ಒಂದ್ ಎರಡು ನಿಮಿಷ ಇಲ್ಲಿ ಕುಂದ್ರಿ, ನಾ ಪಟ್ಟಣ ಹೋಗಿ ಬಂದ್ಬಿಡ್ತೀನಿ.
ಇಲ್ಯಾಕ್ರಿ? ಹ್ಮ್ ಎಲ್ಲಿಗೆ?
ಎಲ್ಲಿಗೆ?
ಗೊತ್ತಿಲ್ಲ ನನಗೆ.
ಏ ಹೋಗ್ಬಾರು ಯಪ್ಪ ಮೊದಲೇ.
ಹಾ ನೀ ಎಲ್ಲಿ ಬರ್ತೀಯ ಮರೆ?
ಯಪ್ಪ, ನಾನು ಬರ್ತೀನಿ.
ಓ ಎಂತಾವ ಮರೆ ಅವ.
ಏ ಹೋರ್ ಹೋರ್ ಜಲ್ದಿ ವಿಡಿಯೋ ಮಾಡ್ಬೇಕು ಇವ್ರು.
ಬಾ
ಲಘು ಬರ್ರಿ. ಏ ಎಲ್ಲಿ ಬಂದ್ಲಿ ಅಪ್ಪ?
ಗೊತ್ತಾಗಲ್ಲ ನಿನಗ ಇದು ಕುಯ್ಯಾನ ಬೇ ಅವ್ವ.
ಹ್ಮ್ ಹ್ಮ್
ಇವತ್ತ ಸಾಲಿಗೆ ಹೋಗಿದ್ವಿ, ಸರು ಮನಿ ಕಳಿಸಿದ್ರಲ್ಲ ನಮ್ಗೆ ಯಾಕ?
ಅದಾ ಏನ್ ಗೊತ್ತ, ನಿಮ್ ಸರ್ಗೆ ನಾನ ಫೋನ್ ಹಚ್ಚಿದ್ದೆ.
ಹ್ಮ್ ಹ್ಮ್ ನೀನ್ ಹಚ್ಚಿದಿ ಎದಕ್ಕ?
ಹ್ಮ್ ಅದ ಇನ್ನೊಂದ್ ನಾಲ್ಕು ದಿನದಾಗ ನಿಮ್ಮ ಅಪ್ಪನ ಬರ್ತಡೆ ಐತಿ.
ಅಪ್ಪನ?
ಹಾ ಭಾಳ ದಿನ ಆತಲ್ಲ, ಬರೀ ನಮ್ಮ ಸಲುವಾಗಿನ ಹಗ್ಲಿ ರಾತ್ರಿ ದುಡಿತೈತಿ.
ಹ್ಮ್ ಹ್ಮ್
ಆ ಏನ್ ಹೇಳಿ ಗೊತ್ತನ, ಬಾಗಡೆ ಹೋಗುನ್ರಿ, ನಂಗೆ ಹೊಸ ಸೀರೆ ಕೊಡಸ್ರಿ ಅಂತ ಹೇಳಿ ನಿಮ್ಮ ಅಪ್ಪಗ.
ಹ್ಮ್ ಹೌದಾ?
ಈಗ ಏನ್ ಮಾಡೋನು, ಒಟ್ರು ಸೇರ್ಕ್ಯಾರ ಅಪ್ಪಗೆ ಏನು ತಗೊಂಡ್ ಹೋಗೋಣ ಅಂತ ದೇವ್ರಿಗೆ ಹೋಗಿ ಹಂಗ ಸಾಮಾಡ್ಕೊಂಡು ಎಲ್ಲಾರು ಊಟ ಉಣ್ಕೊಂಡು ಏನು ತಗೊಂಡ್ ಹೋಗೋಣ.
ಹ್ಮ್ ಹ್ಮ್
ಮತ್ ನಾಳೆ ನಾಡ್ದು ಎಲ್ಲ ಕೆಲಸ ಮೇಲೆ ಹೋಗೋಣ ಅಂತ ಸಿಗಂಗಿಲ್ಲವ, ಅದಕ್ಕೆ ಈಗ ತಗೊಂಡ್ ಹೋಗ್ಬಿಡೋಣ.
ಹ್ಮ್ ಹ್ಮ್ ಆಯ್ತು, ಅದು ಬಿಡುವ.
ಹಾ
ಸೀರೆ ಅಂತ ತಗೋತೀನಿ?
ರೇಷ್ಮೆ ಸೀರೆ ತಗೋಬೇಕು ಅನ್ಕೊಂಡೇನ್ ಖರೆ, ಆದ್ರೆ ಏನ್ ಮಾಡ್ಲಿ?
ರೇಷ್ಮೆ ಸೀರೆ?
ಹ್ಮ್
ಅವ್ವ ಅಪ್ಪರ ರೊಕ್ಕ ಉಳಿದ್ರ ನಮಗೂ ಕೊಡ್ಸತ್ತಳು.
ಓ ಯಾಮಿನಿ, ಏನ್ ಮಾತಾಡತ್ತೀರಿ?
ಏನಿಲ್ರಿ, ಬಂದ್ರಿ.
ಹಾ ನಾನು ನಡಿ ಪಟ್ಟ ನಡ್ರಿ ನಡಿ ನಡಿ ಪಟ್ಟ ಆಮಾಗುತ್ತಲೇ ನಡಿ.
ಹಾ ಬರ್ರಿ.